ನಮ್ಮ ಮನೆಯಲ್ಲೊಂದು ಪುಟ್ಟ ಪಾಪು ಇರುವುದು. ಫೋಟೋ ತೆಗೆಯಲು ಅದಕ್ಕೆ ಬಲು ಕೋಪ ಬರುವುದು. ಫೋಟೋ ತೆಗೆದ ಕೈಯ ಪಾಪು ಮುರಿದು ಬಿಡುವುದು. ಸರ್ಸು, ಪಾಪು ಹೆಸರು ಕೇಳಲ್ವಾ? ಡೆವಲ್. ಡೆವಲ್.
ಗುಡುಲು ಸಿಡಿಲಿನ ಆರ್ಭಟಕ್ಕೆ ಕಾರ್ ಮೋಡಗಳು ಕರಗಿ ನೀರಾಗಿ ಗಿರಿಕಂದರಗಳ ನಡುವೆ ದಿಕ್ಕು ತಪ್ಪಿ ಹರಿಯುವಂತೆ ಈ ಊರಿನ ಬಡ ಜನರು ನನ್ನ ಆರ್ಭಟಕ್ಕೆ ಬೆಂದು ಬೆರಗಾದರು. ಈ ದೇವೇಂದ್ರನ ಕಾರಸ್ಥಾನದ ಕಪಟ ನಾಟಕದ ಕೈಚಳಕದ ಚಕಮಕೆ ವಿಚಿತ್ರ. ಆ ದೇವೇಂದ್ರ ದೇವಲೋಕದ ದೇವತೆಗಳಿಗೆ ಅಧಿಪತಿಯಾದರೆ ಈ ಕಲಿಯುಗದ ದೇವೇಂದ್ರ ಈ ಭೂಲೋಕದ ಬಡಭಿಕಾರಿಗಳ ಅಧಿಪತಿ. ಅನೇಕ ಬಡವರ ಆಸ್ತಿಗಳನ್ನು ಮೋಸ ವಂಚನೆ ಮಾಡಿ ವಶಪಡಿಸಿಕೊಂಡು ಮೆರೆಯುತ್ತಿರುವ ಈ ಊರಿನ ಅಗರ್ಭ ಕುಬೇರ ಈ ದೇವೇಂದ್ರ.
ಧರ್ಮಣ್ಣ, ಅಂದು ನಾನೊಬ್ಬಳನ್ನು ಶೀಲಭಂಗ ಮಾಡಿದನೆಂದು ನನಗೆ ಅಪಮಾನ ಮಾಡಿದೆಯಲ್ಲ ಮಗನೇ, ಇನ್ನು ಮುಂದೆ ನೋಡಿಕೋ ನನ್ನ ಸಾಮರ್ಥ್ಯ. ನನ್ನ ಮೆದುಳಿನಲ್ಲಿ ಮಾಡಿದ ಮೋಸದ ಮಾರ್ಜಾಲ, ನನ್ನ ಮೆದುಳಿನಲ್ಲಿ ಮಾಡಿದ ಮೋಸದ ಮಾರ್ಜಾಲ ನಿನ್ನ ಬಾಳ ಕಾರ್ಗತ್ತಲಾದಾಗಲೇ ನನ್ನ ಮನಸ್ಸಿಗೆ ನೆಮ್ಮದಿ. ಬಟ್ ಅನೇಕ ದಿವಸಗಳಿಂದ ನನ್ನ ಹೃದಯಾಂತರಾಳದಲ್ಲಿ ಪ್ರೇಮ ಪ್ರಕೋಪದ ಮುಳ್ಳು ಚುಚ್ಚುತ್ತಿದೆ. ಧರ್ಮಣ್ಣನ ಸಾಕು ತಂಗಿ ಸೀತಾ, ಹೆಸರಿಗೆ ತಕ್ಕಂತೆ ಏನವಳ ಮೈಬಣ್ಣ. ಪಂಚಪತಿವ್ರತೆಯರಲ್ಲಿ ಒಬ್ಬಳಾದ ಸುರಸುಂದರಿ ಅಹಲ್ಯಳನ್ನು ಆ ದೇವೇಂದ್ರ ಬಯಸಿದಂತೆ ಇಂದು ಈ ದೇವೇಂದ್ರ ಈ ಸೀತಾಳಿಗೆ ಮನಸೋತಿದ್ದಾನೆ. ಏನವಳ ಸೌಂದರ್ಯ! ಕಲ್ಪನೆಯ ಕಾನನದ ಕಾಮಿನಿಯ ತುಂಬು ತಾರುಣ್ಯವು ಕೈ ಬೀಸಿ ಕರೆಯುತ್ತಿದೆ. ಚುಂಬನವೆಂಬ ತೃಷೆ ನೀಗಲು ಹೇಗಾದರೂ ಮಾಡಿ ಆ ರಸಬಾಳೆ ಹಣ್ಣಿನಂತ ಹೆಣ್ಣಿನ ಅಂಗ ಸುಖ ಸವಿದಾಗಲೇ ನನಗೆ. ನಾನು ಗುರಿಯಿಟ್ಟ ಮೇಲೆ ಜಿಂಕೆ ನನ್ನ ಬಲೆಯಲ್ಲಿ ಬಿದ್ದೇ ಬೀಳುತ್ತದೆ. ಇಂದಲ್ಲ ನಾಳೆ ಆ ನಯನ ಮನೋರಿ ನನ್ನಾಸೆಗಳ ಸಾಗರದಲ್ಲಿ ಮೀನಾಗಿ ತೇಲಾಡುತ್ತಾ ಬರಲೇಬೇಕು ಈ ಅಂಗದನ ಅಂಗಳದ ಬಳ್ಳಿಗಳ ಸೆಳೆತದಲ್ಲಿ. ಅವಳ ರಸ ಹೀರುವೆ ನಾ ಶಕ್ತಿ ಮೀರಿ ಅಂದವಾದ ಶಿಖರವನ್ನೇರಿ ಕಲ್ಲು ಮುಳ್ಳುಗಳನ್ನು ಬೇರ್ಪಡಿಸಿ ಮಂಡಿಯೂರಿ ಹ್ಮ್ ಮಂಡಿಯೂರಿ ಕಿಂಡಿ ಕಾಣಿಸದಿದ್ದರೆ ನಾನು ದೇವೇಂದ್ರನೇ ಅಲ್ಲ. ತೇರೆ ಸುಂದರ ಪೇ ಮೈ ಅಪನಾ ದೋವೆ ಕೋ ಜಾಲ ಬಿ ಜಾತಾ is ಗವಾಂಗ್ ಕೋ ಮೈ ಮಾಲ್ದರ್ ಹೂಂ. ಸೀತಾ. ಧರ್ಮ, ಲೇ ಮಗನೇ ಧರ್ಮಣ್ಣ, ಈಗ ಆಟ ಶುರು.